ಮಾಧ್ಯಮ ಸ್ನೇಹಿತ ಒಂದ್ ಎರಡ ವಿಷಯ ಇದರ ಬಗ್ಗೆ ಹೇಳ್ತೇನೆ ರೀ ಸೊ ಹಿಂದಿನ ಯಾವ್ದು ಸರ್ಕಾರ ಇದ್ದಾಗ ತಾವು ನೋಡ್ಬೋತ್ ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯ್ತು ಬಿಸಿಲುಗಾಲದಾಗ ಕನಿಷ್ಠ ಬಂದ್ ವಿಧಾನಸಭಾ ಕ್ಷೇತ್ರ ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರಿ ಮೊನ್ನೆ ನಾವೆಲ್ಲಾ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ ದಿಂದ ಅಂದ್ರ ಅಂದ್ರೆ ಐದ್ ಲಕ್ಷ ರೂಪಾಯಿ ದುಡ್ಡು ಇಡದ್ರಿ ಅಂದ್ರೆ ಎಮರ್ಜೆನ್ಸಿಗೆ ಹಳ್ಳಿಗಳಾಗ ಕುಡಿಯುವ ನೀರಿಂದು ಬೋರ್ ಟ್ಯಾಂಕರ್ ಮುಖಾಂತರ ವಾಟರ್ ಸಲ ಈ ಸರ್ಕಾರದಾಗ ಐವತ್ತು ಲಕ್ಷ ಐದು ಲಕ್ಷ ರೂಪಾಯಿ ದುಡ್ಡು ಇಟ್ಕಿಲ್ಲ ಅಂದ್ರೆ ಇಷ್ಟು ಬೇಜ್ ಜವಾಬ್ದಾರಿ ಸರ್ಕಾರ ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೆ ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ಅಂತ ನೀವೆಲ್ಲ ನೋಡಿರ್ಬೋದು ಮೊನ್ನೆ ಎಲ್ಲ ಚೀಪ್ ಲಿಕ್ಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದಿರಿ ಅಂದ್ರೆ ಬಡವ್ರ ಕುಡೀರಿ ನೀವ ಸಾಯಿರಿ ಅಂತ ಹೇಳಿ ಅಂದ್ರ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದು ಜಾಸ್ತಿ ಮಾಡಿದಿಲ್ಲ ಅವರು ಚೀಪ್ಲಿಕ್ಕರ್ ರೇಟ್ ಇಷ್ಟು ಜಾಸ್ತಿ ಮಾಡಿರಲ್ಲ ರೀ ಸೊ ಅಂದರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ ಯಾಕಂದ್ರೆ ಕುಡಿಯೋರು ಕುಡಿಯಬೇಕು ಕುಡಿದೇವ ಗತಿ ಇಲ್ಲ ಕುಡ್ದು ಅದ್ರೊಳಗು ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದ್ದಾರೆ ಅಂದ್ರೆ ಇಂತ ಎಲ್ಲಾ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ಭೇದ ಅಲ್ಲಾರ ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಇದಾಗ ಮಿಲ್ಕ್ ತೊಗೊಳ್ತನಾಗೂ ಬೆಳಿಗ್ಗೆ ಅಳ್ಕೋತ ಅಳ್ಕೊತಾರೆ ರಾತ್ರಿ ಕುಡ್ದು ತುಟ್ಟಿ ತುಟ್ಟಿದ್ದ ಅಲ್ಲಿ ಕುಡ್ದು ಅವರು ಅಳ್ಕೊತ ಮಲ್ಕೋದ ಅಂದ್ರೆ ಇವ್ರು ಹಾಲು ಬಿಡ್ತಲ್ಲ ಅಲ್ಕೋ ಹಾಲು ಬಿಡ್ತಲ್ಲ ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸು ಕೊಡತ್ತೀ ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಆಯ್ತಲ್ಲ ಮತ್ತ ಅವ್ರು ಎಲ್ಲರೂ ಹೇಳ್ತಾರೆ ರೀ ನಾವು ಗ್ಯಾರಂಟಿ ಕೊಡಾತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ ಒಂದು ಕಡೆ ವಾಪಸ್ ತಗೋತಾರೆ ಎಲ್ಲ ರೇಟ್ಗಳು ಈಗ ಅಭಯ್ ಪಾಲ್ ಅವರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಇದು ಇತಿಹಾಸ ಇದು ಕರ್ನಾಟಕ ಇಷ್ಟು ಯಾವಾಗ ಮಾಡ್ಲಿಕ್ಕಲ್ಲ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೋತಾದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ಮ ಸಾಧನಾ ಸಮಾವೇಶ ಹೇಳ್ತಾರೋ ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯನ ಇವ್ರು ತಕ್ಕ ಪಾಠನೂ ಕಲಿಸ್ತಾರು ಶಿಕ್ಷಣ ಕೊಡ್ತಾರವರು